ಹಾಲಿ ಚಾಂಪಿಯನ್ ಕೆ ಕೆ ಆರ್ ಇನ್ನೇನು ಈ ಬಾರಿಯ ಪ್ಲೇ ಆಫ್ ರೇಸ್ನಿಂದ ಹೊರಬಿತ್ತು ಅಂತ ಹೇಳ್ತಾ ಇರುವಾಗಲೇ ಒಂದೇ ಒಂದು ರನ್ನಿಂದ ಗೆದ್ದು ಪ್ಲೇ ಆಫ್ ರೇಸಲ್ಲಿ ನಾನು ಇರ್ತೀನಿ ಅನ್ನುವಂಥ ಒಂದು ಅವಕಾಶವನ್ನು ಸೃಷ್ಟಿ ಮಾಡಿಕೊಂಡಿದೆ. ಅತ್ಯಂತ ರೋಚಕವಾಗಿ ಸಾಗಿದಂಥ ಪಂದ್ಯದಲ್ಲಿ ಐವತ್ತ್ಮೂರನೇ ಪಂದ್ಯ ಆಗಿತ್ತು. ಇಲ್ಲಿ ಕೆ ಕೆ ಆರ್ ಇನ್ನೂರ ಐದು ರನ್ಗಳ ಏನು ಇನ್ನೂರ ಆರು ರನ್ಗಳ ಟಾರ್ಗೆಟನ್ನು ಕೊಟ್ಟಿತ್ತು. ಆದರೆ ಆರ್ ಆರ್ಗೆ ಗಳಿಸೋಕ್ಕಾಗಿದ್ದು ಇನ್ನೂರ ಐದು ರನ್. ಒಂದೇ ಒಂದು ರನ್ನಿಂದ ಶುಭಮ್ ದುಬೆ ಕೊನೆಯಲ್ಲಿ ಅದ್ಭುತವಾಗಿ ಬ್ಯಾಟ್ ಮಾಡಿದರೂ ಕೂಡ ಕೊನೆಯ ಒಂದು ರನ್ನನ್ನು ಗಳಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕಿಂತ ಮೊದಲು ಅದ್ಭುತವಾಗಿ ಬ್ಯಾಟ್ ಮಾಡಿದ್ದು ರಜಲ್. ರಜಲ್ ಬ್ಯಾಟಿಂಗಿಂದ ರನ್ಗಳೇ ಬರ್ತಾ ಇರಲಿಲ್ಲ. ಆದರೆ ರಜಲ್ ಇಪ್ಪತ್ತೈದು ಬಾಲ್ಗೆ ಐವತ್ತೇಳು ರನ್. ಎಂದಿನ ಹೊಡಿ ಬಡಿಯ ರಜಲ್ ಇಪ್ಪತ್ತೈದು ಬಾಲ್ಗೆ ಐವತ್ತೇಳು, ಇನ್ನೂರ ಇಪ್ಪತ್ತೆಂಟು ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡಿದರು. ಅದರಿಂದಾಗಿ ಕೆ ಕೆ ಆರ್ ಇನ್ನೂರ ಆರು ರನ್ನನ್ನು ಮುಟ್ಟೋದಕ್ಕೆ ಸಾಧ್ಯ ಆಯಿತು. ರಿಂಕು ಸಿಂಗ್ ಕೂಡ, ಅಂದರೆ ರಾಕೆಟ್ ರಿಂಕು ಅಂತ ಕರೆಸ್ಕೊತಾ ಇದ್ರು. ಚೆಂಡನ್ನು ರಾಕೆಟ್ ಥರ ಬೌಂಡ್ರಿ ಆಚೆ ಬಾರಿಸ್ತಾ ಇದ್ದಂಥ ರಿಂಕು ಸಿಂಗ್ ಕೂಡ ಸಿಡಿದ್ರು. ಒಂಬತ್ತು ಹದ್ ಆರು ಬಾಲ್ಗೆ ಹತ್ತೊಂಬತ್ತು ರನ್ನನ್ನು ಗಳಿಸಿದ್ದು ಇಲ್ಲಿ ರಿಂಕು ಸಿಂಗ್. ಹಾಗಾಗಿ ತಂಡದಲ್ಲಿ ಏನು ಗುರ್ಬಾಜ್ ಹಾಗೆ ಸುನೀಲ್ ನಾರಾಯಣ್ ಆರಂಭದಲ್ಲಿ ಅದ್ಭುತವಾಗಿ ಓಪನಿಂಗ್ ಕೊಡದೇ ಇದ್ದರೂ ಕೂಡ ಆಮೇಲೆ ಬಂದಂಥ ರಹಾನೆ, ರಘುವಂಶಿ ಅವರ ಬ್ಯಾಟಿಂಗ್ ಸಾಥ್ ಕೊಟ್ಟಿತ್ತು. ಅಂದರೆ ಈ ಹೆಚ್ಚು ರನ್ಗಳೇ ಹೆಚ್ಚಾಗೋದಕ್ಕೆ ಕೆ ಕೆ ಆರ್ಗೆ ಒಳ್ಳೆಯ ಏನು ಹೆಲ್ಪ್ ಆಯಿತು. ಅದಾದ ನಂತರ ರಸೆಲ್ ಅಪರೂಪದಲ್ಲಿ ಇಲ್ಲಿಯವರೆಗೂ ಈ ಸೀರೀಸಲ್ಲಿ ಫಿಫ್ಟಿಯನ್ನೆಲ್ಲೂ ಗಳಿಸಿರಲಿಲ್ಲ. ಆದರೆ ಸಿಕ್ಕ ಅವಕಾಶವನ್ನು ಅದ್ಭುತವಾಗಿ ಬಳಸ್ಕೊಂಡ್ರು ಈ ರಸೆಲ್ ಬ್ಯಾಟಿಂಗ್. ಆಮೇಲೆ riyan parag ಅವರ ಪ್ರತ್ಯುತ್ತರ ಇತ್ತಲ್ಲ, ನಲವತ್ತೈದು ಬಾಲ್ಗೆ ತೊಂಬತ್ತೈದು ರನ್. ಅವರು ಕೂಡ ಇನ್ನೂರ ಹನ್ನೊಂದರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಅವರು ಆರು ಸಿಕ್ಸ್ಗಳನ್ನು ಸತತವಾಗಿ ಬಾರಿಸಿದ್ದು ಕೂಡ ವಿಶೇಷವಾಗಿತ್ತು. ಆದರೆ ಒಂದೇ ಓವರ್ನಲ್ಲಿ ಅಲ್ಲ ಅನ್ನುವ ಕಾರಣಕ್ಕೆ ಇದು ಸಿಕ್ಸ್ ಸಿಕ್ಸಸ್ ಅಂತ ಕನ್ಸಿಡರ್ ಆಗೋದಿಲ್ಲ. ಒಂದು ಓವರ್ನಲ್ಲಿ ಆರು ಸಿಕ್ಸ್ಗಳು, ಆದರೆ ಸತತವಾಗಿ ಆರು ಸಿಕ್ಸರ್ನ ಬಾರಿಸಿದರು. ಇನ್ನೇನು Rajasthan ರಾಯಲ್ಸ್ ಗೆಲುವಿನ ಹೊಸ್ತಿಲಿಗೆ ಬಂತು ಅಂತ ಅನ್ನುವಾಗ ಅವರು ಔಟಾಗಿ ಹೋದರು. ಅದಾದಮೇಲೆ ಶಿಮ್ರಾನ್ ಹೆಟ್ಮೈರ್ ಕೂಡ ಅಂತ ಅದ್ಭುತವಾಗಿ ಏನು ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡಲಿಲ್ಲ. ಇಪ್ಪತ್ತ್ಮೂರು ಬಾಲ್ಗೆ ಇಪ್ಪತ್ತೊಂಬತ್ತು ರನ್ ಅಷ್ಟೇ ಹೊಡೆದ್ರು. ಹೀಗಾಗಿ ಕೆ ಕೆ ಆರ್ ವಿರುದ್ಧ ಆರ್ ಆರ್ ಒಂದೇ ಒಂದು ರನ್ ಶಾರ್ಟ್ ಆಯಿತು. ಆ ಒಂದು ರನ್ನಿಂದ ಕೆ ಕೆ ಆರ್ ತನ್ನ ಪ್ಲೇ ಆಫ್ ಆಸೆಯನ್ನು ಜೀವಂತವಾಗಿರಿಸ್ಕೊಳ್ತು. ಇವತ್ತು ಹನ್ನೊಂದು ಪಂದ್ಯಗಳನ್ನು ಮುಗಿಸಿರುವಂಥ ಕೆ ಕೆ ಆರ್ ಐದು ಪಂದ್ಯ ಗೆದ್ದು ಐದು ಪಂದ್ಯ ಸೋತು ಒಂದು ಪಂದ್ಯ ಅಂಕ ಹಂಚಿಕೆಯಾಗಿದ್ದರಿಂದ ಹನ್ನೊಂದು ಅಂಕಗಳನ್ನು ಕೈಯಲ್ಲಿಟ್ಕೊಂಡಿದೆ. ಉಳಿದಂಥ ಮೂರು ಪಂದ್ಯಗಳಲ್ಲಿ ಮೂರನ್ನು ಗೆದ್ದರೆ ಒಂದು ಚಾನ್ಸ್ ಇನ್ನೂ ಕೂಡ ಕೆ ಕೆ ಆರ್ಗೆ ಟೆಕ್ನಿಕಲಿ ಒಂದು ಚಾನ್ಸ್ ಇದೆ ಇನ್ನೂ ಕೂಡ ಕ್ವಾಲಿಫೈ ಆಗೋದಕ್ಕೆ. ಆ ಕಾರಣಕ್ಕೆ ಕೆ ಕೆ ಆರ್ ಈ ಬಾರಿ ಹಾಲಿ ಚಾಂಪಿಯನ್ ಕೆ ಕೆ ಆರ್ ಮತ್ತೊಮ್ಮೆ ಪ್ಲೇ ಆಫ್ ರೇಸ್ಗೆ ಎಂಟ್ರಿ ಕೊಡುತ್ತಾ ಅನ್ನೋ ಕುತೂಹಲವನ್ನು ಉಳಿಸ್ಕೊಂಡಿದೆ.